ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆ ಮಂಗಳವಾರದ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಅಜಿತ್ನ ಅಕ್ಕ ಭೂಮಿ ಸೀರೆನ ಹರಿದಾಕಿ ಹೋಗ್ತಾಳೆ. ಭೂಮಿ ಬಂದು ಸೀರೆ ಉಟ್ಕೊಳ್ಬೇಕು ಅಂತ ನೋಡಿದಾಗ ಸೀರೆ ಎರಡು ತುಂಡಾಗಿ ಬಿದ್ದಿರತ್ತೆ. ಅದನ್ನ ನೋಡಿ ಭೂಮಿಗೆ ಶಾಕ್ ಆಗುತ್ತೆ. ಈ ಸೀರೆ ಚೆನ್ನಾಗೇ ಇತ್ತು, ಈಗ ಹೇಗೆ ಹೀಗಾಯಿತು, ಇದನ್ನ ಹೇಗೆ ಉಟ್ಕೊಳ್ಳಿ ಅಂತ ಭೂಮಿ ಟೆನ್ಷನ್ ಮಾಡ್ಕೊಳ್ತಾಳೆ. ಈ ಕಡೆ ಪೂಜೆಗೆಲ್ಲ ತಯಾರಿ ನಡೀತಾ ಇರುತ್ತೆ. ಪುರೋಹಿತರು ಸಹ ಬಂದಿರ್ತಾರೆ. ಆಗ ಅಜಿತ್ ನಮ್ಮ ಅಜಿತ್ನ ಪಪ್ಪನ ಹತ್ರ ಹೇಳ್ತಾರೆ, ರೀ ನಾವು ಆಗ ಆವಾಗಲೇ ಅತ್ತೆನ ಕರ್ಬಿಟ್ಟು ಬಂದೆ, ಬರಲ್ಲ ಅಂತ ಹೇಳಿದರು, ನೀವು ಒಂದ್ಸಲ ಕರ್ದ್ಬಿಟ್ಟು ಬನ್ನಿ ಅಂತ ಹೇಳ್ತಾರೆ. ಆಗ ಅಜಿತ್ನ ಪಪ್ಪ ಹೇಳ್ತಾರೆ, ನೀನು ಕರೆದ್ಮೇಲೆ ಬರಲಿಲ್ಲ ಅಂದಮೇಲೆ ನಾನು ಕರೆದ್ರೆ ಬರ್ತಾರ ಸಂಗೀತ ಅಂತ ಕೇಳ್ತಾರೆ. ಅದೇ ಸಮಯಕ್ಕೆ ಅಜಿತ್ ಹೊರಗಡೆ ಬರ್ತಾರೆ. ಆಗ ಪುರೋ ಏನಪ್ಪ ಅಜಿತ್ ಅಂತ ಹೇಳ್ತಾರೆ. ಆಗ ಅಜಿತ್ ಪುರೋಹಿತ್ರೆ ಅಂತ ಪುರೋಹಿತರ ಕಾಲಿಗೆ ಬೀಳ್ತಾನೆ. ಆಗ ಪುರೋಹಿತರು ಹೇಳ್ತಾರೆ, ನಿನ್ನ ಮದುವೆಯಲ್ಲಿ ನಾನೇ ಪೌರೋಹಿತ್ಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ನೀ ನೋಡಿದರೆ ನಮ್ಗೆ ಯಾರಿಗೂ ಹೇಳ್ದೆ ಕೇಳದೆ ಮದುವೆನೇ ಆಗೋದ್ಯಲ್ಲಪ್ಪ ಅಂತ ಹೇಳ್ತಾರೆ. ಸರಿ ಇರಲಿ ಬಿಡು, ನಿನ್ನ ಶ್ರೀಮತಿಯವ್ರು ಇರಲಿ, ಅದೆಲ್ಲ ಭಗವಂತನ ಇಚ್ಛೆ, ನಿನ್ನ ಹೆಂಡತಿ ಎಲ್ಲಿ ಅಂತ ಪುರೋಹಿತರು ಕೇಳ್ತಾರೆ. ಆಗ ಅಜಿತ್ ನಮ್ಮ ಹೇಳ್ತಾರೆ, ಅಜಿತ್ ಭೂಮಿಯಲ್ಲಿ ಬೇಗ ರೆಡಿಯಾಗಿ ಬರೋದಕ್ಕೆ ಹೇಳು, ಹಾಗೆ ನೀನು ರೆಡಿಯಾಗಿ ಬಾ ಅಂತ ಹೇಳ್ತಾರೆ. ಆಗ ಅಜಿತ್ ಸರಿ ಅಂತ ಒಳಗಡೆ ಹೋಗ್ತಾನೆ. ರೂಮಿಗೆ ಬಂದು ಅಜಿತ್, ಏ ಇನ್ನೂ ಸೀರೆ ಉಟ್ಕೊಳ್ದೆ ಏನು ಮಾಡ್ತಿದೀಯಾ, ಇಷ್ಟೊತ್ತಿಗೆ ಒಂದು ಸೀರೆನ ತಯಾರಿಸಿನೇ ಉಟ್ಕೊಳ್ಬಹುದಿತ್ತು, ಸೀರೆ ಉಡೋದಕ್ಕೆ ಯಾರನ್ನಾದರೂ ಕಳಿಸ್ಬೇಕಾ, ಅಮ್ಮನ್ನ ಅಥವಾ ದೇವಯಾನಿ ಆಂಟಿನ ಕರೆಸ್ಬೇಕಾ ಅಂತ ಕೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಬೇಡ ಅಜಿತ್ ಸರ್, ಪಲ್ ಪಲ್ಲವಿ ಅಕ್ಕನ್ನ ಕರೆದ್ರೆ ಸಾಕು ಅಂತ ಹೇಳ್ತಾಳೆ. ಸರಿ ಅಂತ ಅಜಿತ್ ಹೋಗೋದಕ್ಕೆ ತಯಾರಾಗ್ತಾನೆ. ಆಗ ಭೂಮಿ, ಯಜಮಾನ್ರೇ ಒಂದು ನಿಮಿಷ ಅಂತ ಹೇಳ್ತಾಳೆ. ಆಗ ಅಜಿತ್ ಏನು ಅಂತ ಕೇಳ್ತಾನೆ. ಈ ಮದುವೆ ಗಲಾಟೆಯಲ್ಲಿ ನಮ್ಮ ತಂದೆ ವಿಷಯ ಏನಾಯಿತು ಅಂತ ಕೇಳೋದಕ್ಕೆ ಮರ್ತು ಹೋಗಿದ್ದೀನಿ, ನಮ್ಮ ತಂದೆ ವಿಷಯ ಏನಾದರೂ ಗೊತ್ತಾಯ್ತಾ ಅಂತ ಕೇಳ್ತಾಳೆ ಭೂಮಿ. ಆಗ ಅಜಿತ್ ಹೇಳ್ತಾನೆ, ಹಾಂ ಗೊತ್ತಾಯಿತು, ನಿಮ್ಮ ತಂದೆ ಸತ್ತಿರೋದು ಚೂರಿ ಇರತದಿಂದ ಅಲ್ಲ. ಆಗ ಭೂಮಿ ಹೇಳ್ತಾಳೆ, ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಸುಳ್ಳು ಹೇಳ್ತಿದ್ದಾರೆ, ನಮ್ಮ ಅಪ್ಪನ ಎದೆಗೆ ಚೂರಿ ಸ ಚುಚ್ಚಿದ ಚಾಕು ತುಂಬ ದೊಡ್ಡದು, ಆದರೆ ನಮ್ಮ ಅಮ್ಮ ತೋರಿಸಿದ ಚಾಕು ತುಂಬ ಚಿಕ್ಕದು. ಆಗ ಅಜಿತ್ ಹೇಳ್ತಾನೆ, ಹೌದು, ನಿನ್ನ ತಂದೆ ಕೊಂದಿರೋ ಚಾಕುನ ಯಾರು ಎಲ್ಲಿ ತಗೊಂಡಿರೋದು ಅಂತ ನಾನು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀನಿ, ಆ ಚೂರಿ ಯಾರು ಮಾಡಿದ್ದು ಅಂತಲೂ ಕಂಡು ಹಿಡಿದೀನಿ ನಾನು, ಆ ಅವನ ಹೆಸರು ರಾಜು ಅಂತ, ಈ ಹಿಂದೆ ಎರಡು ಮರ್ಡರ್ ಮಾಡಿ ಜೈಲಿಗೆ ಹೋಗಿ ಬಂದಿದ್ದಾನೆ ಅಂತ ಹೇಳ್ತಾನೆ ಅಜಿತ್. ಆಗ ಭೂಮಿ ಹೇಳ್ತಾಳೆ, ಹಾಗಾದರೆ ಅವನೇ ಇರಬೇಕು ನಮ್ಮ ಅಪ್ಪನ ಕೊಲೆ ಮಾಡಿದ್ದು ಅಂತ ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ನೋ ನೋ, ಅವನಾಗಿರೋದಕ್ಕೆ ಚಾನ್ಸೇ ಇಲ್ಲ, ಈಗ ಅವನು ಹಳೆ ಚಾಲಿನೆಲ್ಲ ಬಿಟ್ಟು ಒಳ್ಳೆಯವನಾಗಿ ದುಡಿಮೆ ಮಾಡಿಕೊಂಡು ತಿಂತಾ ಇದ್ದಾನೆ ಅಂತ ಅಜಿತ್ ಹೇಳ್ತಾನೆ. ಈ ಕಡೆ ಭೂಮಿ ಆ ಹರಿದೋದ ಸೀರೆನ ಉಟ್ಕೊಂಡು ಪೂಜೆಗೆ ಬರ್ತಾಳೆ. ಅದನ್ನ ನೋಡಿ ಅಜಿತ್ ಅಕ್ಕನಿಗೆ ಶಾಕ್ ಆಗುತ್ತೆ. ಆಗ ಅಂಜು ಹೇಳ್ತಾಳೆ, ಇದೇನೆ ಸೀರೆನ ಹರಿದು ಹಾಕಿದ್ದೀನಿ ಅಂತ ಹೇಳಿದ್ಯಾ, ಅವಳು ನೋಡಿದರೆ ಸೀರೆ ಉಟ್ಕೊಂಡು ಬರ್ತಿದ್ದಾಳೆ ಅಂತ ಹೇಳ್ತಾಳೆ. ಆಗ ಅಜಿತ್ ಅಕ್ಕ ಹೇಳ್ತಾಳೆ, ಅದೇ ನನಗೆ ಆಶ್ಚರ್ಯ ಆಗತ್ತೆ ಅಂತ ಹೇಳ್ತಾಳೆ. ಈ ಕಡೆ ಅಜಿತ್ಗೆ ಭೂಮಿ ನೋಡಿ ತುಂಬಾ ಖುಷಿಯಾಗತ್ತೆ. ಪುರೋಹಿತರು ಹೇಳ್ತಾರೆ, ನಿಮ್ಮ ಜೋಡಿ ನೋಡಿದರೆ ತುಂಬಾ ಖುಷಿಯಾಗತ್ತೆ, ಶಿವಪಾರ್ವತಿನೇ ನಿಮ್ಮ ಜೋಡಿನ ಮಾಡ್ದಂಗಿದೆ ಅಂತ ಹೇಳ್ತಾನೆ.
ಪೂಜೆ ಮುಗಿದು ಎಲ್ಲರೂ ಊಟಕ್ಕೆ ಕೂತ್ಕೊಳ್ತಾರೆ. ಆಗ ಭೂಮಿ ಬೇರೆ ಕಡೆ ಹೋಗಿ ಕೂತ್ಕೊಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಇದೇನೆ ಗಂಡನ ಪಕ್ಕ ಕೂತ್ಕೊಳ್ಳೋದು ಬಿಟ್ಟು ಆಚೆ ಹೋಗಿ ಕೂತಿದ್ಯಾ, ಬಾ ನನ್ನ ಹತ್ರನೇ ಕೂತ್ಕೊ ಅಂತ ಹೇಳ್ತಾನೆ. ಸರಿ ಅಂತ ಭೂಮಿ ಅಜಿತ್ ಹತ್ರ ಬಂದು ಕೂತ್ಕೊಳ್ತಾರೆ. ಆಗ ಅಜ್ಜಿ, ನನಗೆ ಊಟ ಬೇಡ, ಈ ಮನೆಯಲ್ಲಿ ಇಷ್ಟ ಇಲ್ಲದಿರೋ ವ್ಯಕ್ತಿ ಇರುವಾಗ ಊಟ ಹೇಗೆ ಮಾಡೋದು ಅಂತ ಎಲ್ ಎದ್ದು ಹೋಗ್ತಾರೆ. ಆಗ ಅವ್ರನ್ನ ನೋಡಿ ಎಲ್ಲರೂ ಎದ್ದು ಹೋಗ್ತಾರೆ. ಆಗ ಭೂಮಿಗೆ ತುಂಬಾ ಬೇಸರ ಆಗುತ್ತೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.